ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಸನಗೌಡ ಪಾಟೀಲ್ Yatnal ದಿಢೀರಂತ ಅಚ್ಚರಿಯ ನಡೆ, bjpಯ ಸಲಹೆಯನ್ನ ಸ್ವೀಕರಿಸಿದ ರೆಬಲ್ ಸ್ಟಾರ್. ಏನಿದು ಹಾಗಾದ್ರೆ? bjp ಹೇಳಿದ ಮಾತನ್ನ ಉಚ್ಚಾಟಿತ Yatnal ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳೋದು, ಅದಕ್ಕೆ ತಕ್ಕಂತೆ ಆಕ್ಟ್ ಮಾಡೋದು, ಅಂದ್ರೆ ನಡ್ಕೊಳ್ಳೋದು ಅಂದ್ರೆ ನಿಜಕ್ಕೂ ಇದು ಕುತೂಹಲಕಾರಿ. ಏನ್ ಹಾಗಾದ್ರೆ bjp ನಾಯಕರಿಂದಾನೇ Yatnalಗೆ ತಲುಪಿರುವ ಸಂದೇಶ? ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಬಗ್ಗೆ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Yatnal ಪಕ್ಷದಲ್ಲಿದ್ದುಕೊಂಡು ರೆಬಲ್ ಆಗಿ ಮಾತಾಡ್ಕೊಂಡಿದ್ದಾಗ ಏನಿದ್ರಲ್ಲ ಅದಕ್ಕಿಂತ ಸ್ಟ್ರಾಂಗ್ ಆಗಿದ್ದೀನಿ ಈಗ ಅಂತಿದ್ದಾರೆ ಅಲ್ವಾ? ಹೇಳಿ ಕೇಳಿ ಹೋದಲ್ಲಿ ಬಂದಲ್ಲಿ ಜಿಲ್ಲೆ ಜಿಲ್ಲೆಗಳಲ್ಲೂ ಶಕ್ತಿ ಪ್ರದರ್ಶನ, ಹಿಂದುತ್ವದ ಮಂತ್ರ ಪಠಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಎಲ್ಲ ಹಿಂದೂ ಪರ ಸಂಘಟನೆಗಳಿಂದ ಕಾಲ್ ಬರ್ತಿದೆ ಅವ್ರಿಗೆ. ಅಲ್ಲಿ ಕಾರ್ಯಕ್ರಮಗಳಲ್ಲಿ ಭರ್ಜರಿ ಜನ ಸೇರ್ತಿದ್ದಾರೆ. ಹಿಂದೂ ಮತ್ತು ಹಿಂದುತ್ವದ ಆಧಾರದಲ್ಲೇ ಪಕ್ಷ ಕಟ್ತೀನಿ ಅಂತೆಲ್ಲ ಗುಡುಗಿದ್ರು ಹಿಂದೆ, J C B J C B ಅಂದ್ಕೊಂಡು ಸುಮಾರು ಕಡೆ ಹೇಳಿದ್ರು. ಆದರೆ ಈಗ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ ಮತ್ತು ಅದಕ್ಕೆ ತಕ್ಕಂಗೆ ನಡ್ಕೊಳ್ತಿದ್ದಾರೆ Yatnal ಅನ್ನೋದು ಇನ್ನೂ ಇಂಟ್ರೆಸ್ಟಿಂಗ್. ನಿನ್ನೆ ಅಷ್ಟೇ ಒಂದು ರಿಪೋರ್ಟ್ ಮಾಡಿದ್ವಿ, ಹಲವಾರು ಜಿಲ್ಲೆಗಳಿಗೆ ಪ್ರವಾಸ ಕೈಗೆತ್ಕೊಂಡಿದ್ದಾರೆ Yatnal ಅವರು. ಈಶ್ವರಪ್ಪನವ್ರು ಕೆಲವು ಕಡೆ ಸಾಥ್ ಕೊಡ್ತಾರೆ, bjpಗೆ ಮತ್ತೆ ರೆಡ್ ಕಾರ್ಪೆಟ್ ಹಾಸ್ತಾರೆ ಅನ್ನುವಂಥ ಕಾನ್ಫಿಡೆನ್ಸ್ ಮೇಲೆ ಸರ್ವ ತಯಾರಿಯನ್ನ ಇಪ್ಪತ್ತೆಂಟರ ಚುನಾವಣೆಗೆ ಮಾಡ್ಕೊಡ್ತಿದ್ದಾರೆ. ತನ್ನ ಬಿಟ್ಟು ಎಲೆಕ್ಷನ್ ಮಾಡೋಕ್ಕಾಗಲ್ಲ ಅನ್ನುವ ಖಚಿತತೆಯಲ್ಲಿ Yatnal ಅವರ ತಯಾರಿ ಶುರುವಾಗಿದೆ. ರಾಜ್ಯವ್ಯಾಪಿ ಪ್ರವಾಸ, ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡೋಕೆ ಶುರು ಮಾಡಿದ್ದಾರೆ. ಹಿಂದುತ್ವದ ಆಧಾರದಲ್ಲಿಯೇ ಪ್ರಚಾರ ಮತ್ತು ಈ ಜಾತಿ ಒಡೆಯುವಂಥ ವಿಷಯದಲ್ಲಿ lingayat ಪ್ರತ್ಯೇಕ ಧರ್ಮ ಅದು ಇದು ಅಂತ ಸಿದ್ದರಾಮಯ್ಯನವರು ಕಾಂಗ್ರೆಸ್ನವರ ವಿರುದ್ಧ, ಆಡಳಿತ ಪಕ್ಷದ ವಿರುದ್ಧ ಸಮರ ಸಾರೋದು ಅಂತ ಪ್ಲಾನ್ ಅಲ್ವಾ? ಈಗ ಈ ಹೊತ್ತಲ್ಲಿ ನೋಡಿ ಅವರೇ ಹೇಳಿರುವಂಥ ಒಂದು ಅಚ್ಚರಿ ವಿಷಯ ಏನಪ್ಪಾ ಅಂತ ಕೇಳಿದ್ರೆ, bjp ನಾಯಕರಿಂದನೇ ಅವ್ರಿಗೆ ಈಗ ಉಚ್ಚಾಟಿತರಾದ ಮೇಲೂ ಕೂಡ ತುಂಬಾ ಸೀರಿಯಸ್ ಆಗಿ ಕೆಲವು ಮಹತ್ವದ ಸಲಹೆಗಳು ಬಂದಿದೆಯಂತೆ. ಈಗಲೂ ನನಗೆ bjp ಜೊತೆ ಸಂಪರ್ಕ ಇದೆ, ಯಡಿಯೂರಪ್ಪ ಕುಟುಂಬ ಒಂದು ಬಿಟ್ಟು ಅನ್ನೋದನ್ನು ಓಪನ್ ಆಗಿ ಹೇಳಿದ್ದಾರೆ ಅವರು ಮೀಡಿಯಾಗೆ. ಮತ್ತು bjಪಿಗರು ಸಂಪರ್ಕಿಸಿದವರು ನಿಮಗೆಲ್ಲ ಒಳ್ಳೇದಾಗೋದಿದೆ, ಒಂದೇ ಒಂದು ಕೆಲಸ ನೀವು ಮಾಡಲೇಬೇಕಾಗಿರೋದು, ಈ ಯಡಿಯೂರಪ್ಪನವ್ರನ್ನ ಬೈಯೋದು, ವಿಜಯೇಂದ್ರ ವಿಷಯ ತಗೊಳ್ಳೋದು ಬಿಟ್ಬಿಡಿ, ನೀವು ಮಾಡೋದೆಲ್ಲ ಮಾಡಿ, ಕೆಲಸ ಎಲ್ಲ ಮಾಡಿ, ಏನು ಹೇಳೋದಿದ್ರು ಮುಂದೆ ಅವಕಾಶ ಸಿಕ್ಕಾಗ ಹೈಕಮಾಂಡ್ ಮುಂದೆ ಹೇಳಿ, ಆದರೆ ಬಹಿರಂಗವಾಗಿ ಇದನ್ನು ಈಗಲಾದರೂ ಬಿಡಿ, ಇಷ್ಟು ಇಷ್ಟು ದೂರ ಬಂದಾಗಿದೆ, ಉಚ್ಚಾಟನೆನೂ ಆಗ್ಬಿಟ್ಟಿದೆ, ಈಗಲಾದರೂ ಬಿಡಿ, ನಿಮಗೆ ಬಹಳ ಒಳ್ಳೇದು ಕಾದಿದೆ ಅನ್ನೋ ಒಂದು ಸಲಹೆ ಸಿಕ್ಕಿದೆಯಂತೆ ಅವ್ರಿಗೆ.
ನಿಧಾನಕ್ಕೆ ಸ್ಟೆಪ್ ಬೈ ಸ್ಟೆಪ್ ಅದನ್ನು ಅಳವಡಿಸಿಕೊಳ್ತಿದ್ದೀನಿ ಅವರ ಸಲಹೆಯನ್ನ ಅಂತ ಓಪನ್ ಆಗಿ ಸ್ಟೇಟ್ ಮೀಡಿಯಾ ಒಂದಕ್ಕೆ ಇಂಟರ್ವ್ಯೂ ಕೊಡ್ತಾ ಹೇಳಿದ್ದಾರೆ Yatnal ಅವರು. ಓಪನ್ ಆಗಿ ಆ ಸಲಹೆ ತಗೊಳ್ತಿದ್ದೀನಿ ಅಂತ. ನೋಡಿ, ಮೊನ್ನೆ ನಾನು ಶಿವಮೊಗ್ಗಕ್ಕೆ ಹೋಗಿದ್ದೆ. ಶಿವಮೊಗ್ಗದಲ್ಲಿ ವಿಜಯೇಂದ್ರ ಯಡಿಯೂರಪ್ಪನವರ ಸುದ್ದಿನೇ ಎತ್ತಲಿಲ್ಲ ನಾನು. ಅಂದ್ರೆ ನಾನು ಇಂಪ್ರೂವ್ ಆಗಿದ್ದೀನಿ, ಬದಲಾಗಿದ್ದೀನಿ ಅಂತ ನೇರವಾಗಿ ಓಪನ್ ಆಗಿ ಬಾಯ್ಬಿಟ್ಟು ಹೇಳ್ತಿದ್ದಾರೆ Yatnal ಅವರು ಅನ್ನೋದೇ ಅಚ್ಚರಿ. ಯಾಕಂದ್ರೆ ಅವ್ರು ಏನು ಮಾಡಿದ್ರು ಅವ್ರಿಗೆ ತಿಂದ ಅನ್ನ ಅರಗಬೇಕು ಅಂದ್ರೆ ಯಡಿಯೂರಪ್ಪನವ್ರು ಬೈಬೇಕು ಅಂತಾರಲ್ಲ, ಆ ರೀತಿ ಆಗ್ಬಿಟ್ಟಿತ್ತು ಪರಿಸ್ಥಿತಿ ಅವ್ರಿಗೆ. ಅವ್ರ ಜೊತೆಗಿದ್ದವರು ರೆಬಲ್ ಟೀಮ್ ಅಂತ ಆಗಿತ್ತಲ್ಲ, ರಜ ಜಾರಕಿಹೊಳಿ, ಲಿಂಬಾವಳಿ ಅವರೆಲ್ಲ ಎಷ್ಟು ಸಲಹೆ ಕೊಟ್ಟರು ಇವರು ಒಪ್ಪಿರ್ಲಿಲ್ಲ. ಅದಕ್ಕೆ ಅವ್ರಿಗೂ ಇರುಸು ಮುರುಸಾಗಿತ್ತು. ಕೆಲಸ ಮಾಡೋಣ ಅಂದ್ರೆ ಇವ್ರು ಬರೀ ಮಾತಾಡ್ತಾರಲ್ಲ ಅಂತ. ಹಾಗಾಗಿ ಈಗ ಸಲಹೆ ಅಕ್ಸೆಪ್ಟ್ ಮಾಡಿದ್ದೀನಿ ನೋಡಿ, ಇಷ್ಟಿಷ್ಟು ಕಾರ್ಯಕ್ರಮಕ್ಕೆಲ್ಲ ಹೋಗಿದ್ದೀನಿ ನಾನು ಶಿವಮೊಗ್ಗ ಅಲ್ಲಿ ಇಲ್ಲಿ. ಒಂದು ಮಾತು ಅಪ್ಪ ಮಗನ ಬಗ್ಗೆ ಆಡೇ ಇಲ್ಲ ಅನ್ನುವಂಥ ಒಂದು ಅಚ್ಚರಿಯ ಸ್ಟೇಟ್ಮೆಂಟ್ ಈಗ Yatnal ಅವ್ರಿಗೆ ಏನೋ ಸಂದೇಶ ಬಂದಿದೆ ಮೇಲಿಂದ ಅನ್ನೋ ರೀತಿ ಅನಿಸ್ತಿದೆ. ಬಿಜೆಪಿಗರಿಂದಾನೇ ಬಂದಿದೆ ಅಂತ ಅವರೇ ಹೇಳ್ತಿದ್ದಾರೆ. ಬಟ್ ಬಿಜೆಪಿಯಲ್ಲಿ ಯಾರು ಅನ್ನೋದು ಗೊತ್ತಾಗಬೇಕು. ಕೆಲವು ದಿನಗಳ ಹಿಂದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಗೊತ್ತಾ, ಕೇಂದ್ರ ಸಚಿವರೇ ಓಪನ್ ಆಗಿ ಹೇಳಿದ್ದಾರೆ, ಅಮಿತ್ ಶಾ ಅವರು Yatnal ಅವರ ಬಗ್ಗೆ ಮಾತಾಡಿದ್ದಾರೆ ಅಂತ. ಅಮಿತ್ ಶಾ ಅವರು ಹೇಳಿದ್ರಂತೆ Yatnal ಹೊರಗಡೆ ಹಾಕಬಾರ್ದು ಅಂತ. ಮತ್ತು ವಿಜೇಂದ್ರ ವಿಚಾರದಲ್ಲೂ ಕೆಲವು ಬೇಜಾರುಗಳಿವೆ, ಮತ್ತು Yatnal ಅವರು ಮುಂದಿನ ದಿನಗಳಲ್ಲಿ ಭವಿಷ್ಯ ಇದೆ ಅನ್ನೋ ರೀತಿಯಲ್ಲಿ ಕೇಂದ್ರ ಸಚಿವರು ನನ್ನ ಹತ್ರ ನೇರವಾಗಿ ಹೇಳಿದ್ದಾರೆ ಅನ್ನೋ ಮಾತನ್ನ ಆಡಿದ್ರು. ಕೇಂದ್ರ ಸಚಿವರೊಬ್ಬರ ಹೆಸರು ಹೇಳದೆ ಅವರ ಮಾತುಗಳನ್ನು ಉಲ್ಲೇಖ ಮಾಡಿ ಪಕ್ಷ ನನಗೆ ಇವತ್ತೆಲ್ಲ ನಾಳೆ ಕರೆಯತ್ತೆ ಅನ್ನೋ ಸುಳಿವನ್ನು ಕೊಟ್ಟಿದ್ರು, ಡೆಲ್ಲಿ ಮಟ್ಟದಲ್ಲಿ ನನ್ನ ಬಗ್ಗೆ ಮಾತುಕತೆ ಆಗಿದೆ ಅಂತ. ಈಗ bjp ಹೇಳಿದ್ದನ್ನೇ ನಾನು ಫಾಲೋ ಮಾಡ್ತಿದ್ದೀನಿ ಅನ್ನುವ ಮೂಲಕ Karnataka politics ಅಲ್ಲಿ ನನಗೆ ಮಹತ್ವ ಬಂದಿದೆ, ಮತ್ತಷ್ಟು ಮಹತ್ವ ಸಿಗ್ತಾ ಇದೆ, ಎಲೆಕ್ಷನ್ ಹೊತ್ತಿಗೆ ಅದು ಸಾಕಾರವಾಗಬಹುದು ಅನ್ನುವಂಥ ಬಿಗ್ ಹಿಂಟ್ ಟ್ರೇಲರ್ ಬಿಟ್ಟಿದ್ದಾರೆ. ಈಗ ನೋಡಿ, ವಿಜಯೇಂದ್ರ ಮತ್ತು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ದೇನೆ ನಾನು ರಾಜ್ಯ ಪ್ರವಾಸ ಮಾಡ್ತೀನಿ, ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡ್ತೀನಿ, ಹಿಂದುತ್ವದ ಆಧಾರದಲ್ಲಿಯೇ ನನ್ನ ಬಲವನ್ನ ಇನ್ನಷ್ಟು ಹೆಚ್ಚಿಸ್ಕೊಳ್ತೀನಿ, ಆ ಕೆಲಸ ಬಿಡಲ್ಲ, ಆಡಳಿತ ಪಕ್ಷದ ವಿರುದ್ಧ ಹೋರಾಟ ಯಾವುದೇ ಬಗೆಯಲ್ಲಿ ನನ್ನ ಧೋರಣೆ ಬದಲಾಗಲ್ಲ, ಬಟ್ ಈ ಬೈಯೋದೊಂದು ಬಿಡ್ತೀನಿ ಅಂತಿದ್ದಾರೆ ಈಗ Yatnal ಅವರು. ಅದೇ ಬೆರಗಾಗಿಸುವಂತೆ ಮಾಡಿದೆ. ಮತ್ತದನ್ನು ಸುಮಾರು ಕಾರ್ಯಕ್ರಮಗಳಲ್ಲಿ ನಾನು ಫಾಲೋ ಮಾಡಿದ್ದೀನಿ ಅಂತ ಸಾಕ್ಷಿನೂ ತೋರಿಸ್ತಿದ್ದಾರೆ.
ಆಶೀರ್ವಾದ ಇರಲಿ. ಒಂದು ಮಾತ್ರ ಅಂತೂ ನಾ ಹೇಳಕ್ ಬಯಸ್ತಾ ಇದ್ದೀನಿ, ನೀವೆಲ್ಲರ ಆಶೀರ್ವಾದದಿಂದ ನಮ್ಮ ಎರಡ್ ಸಾವಿರದ ಇಪ್ಪತ್ತೆಂಟರ ನಮ್ಗೆ ಅವಕಾಶ ಕೊಟ್ರೆ ನಮ್ಮ ಹಿಂದೂಗಳ ರಕ್ಷಣೆ ಮಾಡೋದನ್ನ ಬಿಟ್ರೆ ನನ್ನ ಜೀವನದಾಗ ಮತ್ತೊಂದು ಯಾವುದೇ ರೀತಿಯ ಸ್ವಾರ್ಥ ಇಲ್ಲ. ಹಿಂದೂಗಳ ರಕ್ಷಣೆ, ಪೊಲೀಸ್ ಭರ್ತಿ, ಕಂಪ್ಲೀಟ್ ಪೊಲೀಸ್ ಭರ್ತಿ ಮಾಡಿ ಎ ಕೆ ಫಾರ್ಟಿ ಸೆವೆನ್ ಕೊಡ್ತೀವಿ ಅವ್ರ ಕೈಯಾಗ. ಯಾವರೇ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ರೆ ಅಲ್ಲೇ ಡಮ್ ಜೈಲಿಗೆ ಕರ್ಕೊಂಡು ಹೋಗೋದು ಪೊಲೀಸ್ ಸ್ಟೇಷನ್ ಇಲ್ಲ, ಸೀದಾ ಸ್ಪಾಟ್ ಮ್ಯಾಗೆ ಡೈರೆಕ್ಟ್ ಜನ್ನತ್.
ಅಲ್ಲೇ. ಇದಕ್ಕೆ ನಾನು ಹೇಳ್ತೀನಿ, ಅಂತ ಸರ್ಕಾರ ಬರ್ಬೇಕು ಬೇಡ ಕರ್ನಾಟಕದಲ್ಲಿ? ಯೋಗಿ ಮಾದರಿ ಸರ್ಕಾರ ಬರ್ಬೇಕು ಬೇಡ? ಅದಕ್ಕೆ ನಿಮ್ಯಾಗ ಯಾರೋ ಜಾತಿ ಹೇಳ್ತಾರೆ, ನಾವು ಬಹಳ ನಮ್ಮ ಬಹಳ ಕೆಲಸ ಮಾಡಿ ಅಂತ ಹೇಳ್ತಾರೆ. ನಿಮ್ಮ ಯಾವ ಕೆಲಸ ಬೇಕಾಗಿಲ್ಲ ನಮಗೆ. ಹಿಂದುತ್ವ ಉಳಿದ್ರೆ ನಮ್ಮ ಅಭಿವೃದ್ಧಿ ಕೆಲಸ. ಹಿಂದುತ್ವ ಇರ್ಲಿಕ್ಕಂದ್ರೆ ನಮ್ಮ ಏನ್ ಅಭಿವೃದ್ಧಿ ಮಾಡಿದ್ರು ಅವ್ರು ತಿಂದ ಹಾಕೋರು ಅವ್ರು. ಯಾಕಂದ್ರ ನಾವು ಹಿಂದೂಗಳು ಆಗುದು ಲಗ್ನ ಒಂದೇ ಜನ. ಇವತ್ತು ನೋಡ್ರಿ, ಎರಡು ಲಕ್ಷ ಹುದ್ದೆ ಖಾಲಿ ಅದಾವ ಕರ್ನಾಟಕದಲ್ಲಿ. ಎಷ್ಟು? ಎರಡು ಲಕ್ಷ. ಪೊಲೀಸ್ ಇಲಾಖೆಯಲ್ಲೆಲ್ಲ ಹದಿನೆಂಟು ಸಾವಿರ ಹುದ್ದೆಗಳ ಖಾಲಿ ಅದಾವ. ಆದ್ರೆ ಈ ಸರ್ಕಾರ ತುಂಬ್ತಾ ಇಲ್ಲ. ಅದಕ್ಕೆ ನಾವು ಮೊದಲು ಬಂದು ನಮ್ಮ ಸರ್ಕಾರ ಏನ್ ಮಾಡ್ತದಂದ್ರೆ, ಎಲ್ಲಾ ಪೊಲೀಸ್ ಹುದ್ದೆಗಳನ್ನ ಮೊದಲು ನಾವು ತುಂಬ್ತೀವಿ, ಒಂದೊಂದು ಎ ಕೆ ಫಾರ್ಟಿ ಸೆವೆನ್ ಕೊಡ್ತೀವಿ. ಅಲ್ಲಿಂದ ಅಭಿವೃದ್ಧಿ ಅಭಿವೃದ್ಧಿ ಯಾವಾಗ ಚಾಲು ಆಗ್ತದಂದ್ರೆ ಮೊದಲ ನಮ್ಮ ಹಿಂದೂಗಳ ರಕ್ಷಣೆ ಆದ್ಮೇಲೆ. ಅಭಿಮಾನಿ ಹಿಂದೂಗಳಿಗೆಲ್ಲ ನಮಸ್ಕಾರಗಳು. ಬಂಧುಗಳೇ, ಇವತ್ತು ಶಿವಮೊಗ್ಗ ನಗರದಲ್ಲಿ ನಾನು ಮೊದಲ ಬಾರಿಗೆ ಬರುವಂತ ಅವಕಾಶವನ್ನ ಕೊಟ್ಟಂತ ವೀರಕೇಸರಿ ಗಜಾನನ ಮಂಡಳಿಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ.
ಪಕ್ಷ ಕಟ್ತೀನಿ ಅಂತಿದ್ದ Yatnal ಅವರು ಇದ್ದಕ್ಕಿದ್ದಂತೆ ನಾನು bjp ವೋಟ್ಸ್ ಎಲ್ಲ ಡಿವೈಡ್ ಮಾಡಲ್ಲ, ನಮ್ಮ bjp ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂತಿದ್ದಾರೆ. ನಮ್ಮ bjp ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಕರ್ನಾಟಕದಲ್ಲಿ ಭರ್ಜರಿಯಾಗಿ ಅನ್ನುವ ಮಾತುಗಳು ಈಗ Yatnal ಅವ್ರ ಬಾಯಲ್ಲಿ ಬರ್ತಿದೆ. ಹಿಂದುತ್ವದ ಓಟನ್ನು ಡಿವೈಡ್ ಮಾಡೋ ಕೆಲಸ ನಾನು ಮಾಡಲ್ಲ ಅನ್ನೋ ಮಾತನಾಡ್ತಿದ್ದಾರೆ. ಸೊ Yatnal ಪವರ್ಫುಲ್ ಅನ್ನೋದನ್ನ ಹೈಕಮಾಂಡ್ ಒಪ್ಕೊಂಡೇ ಬಿಡ್ತಾ. ಹಾಗಾದ್ರೆ Yatnal ಪವರ್ಗೆ ಮಣೆ ಹಾಕಲಿದೆ ಹೈಕಮಾಂಡ್ ಅಂತ ನಾ ಕೂಡ್ಲೇ ಅಲ್ಲ, ಕೂಡ್ಲೇ ಅದು ಆಗಲ್ಲ. ಇವತ್ತು ಉಚ್ಚಾಟನೆ ಮಾಡೋದು, ನಾಳೆ ಕರ್ಕೊಳ್ಳೋದು, ಅದು ಬೆಲೆ ಇರಲ್ಲ. ಹಾಗಾಗಿ ಎಲೆಕ್ಷನ್ ಟೈಮಲ್ಲಿ ಯತ್ನಾಳ್ಗೆ ಒಳ್ಳೆ welcome ಸಿಗತ್ತೆ ಅನ್ನೋದ್ರ ಮಹತ್ವದ ಸುಳಿವು ಸಿಗ್ತಿದೆ. ಈಗ ಕಾದ್ ನೋಡ್ಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.